ಮೈಸೂರು ಬಗ್ಗೆ
ಮತ್ತೆ
ಇಲ್ಲೇ
ಬರ್ತೀವಿ, ಈಗಲೇ ಕಳಿಸ್ತೀವಿ ಕಳಿಸ್ತೀವಿ ಈಗಲೇ ಬರ್ತೀವಿ. ಸರಿ, ಓಕೆ ಓಕೆ ಸರಿ, okay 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 sir, okay, thank you.
ಸರಿ ಸರ್. ಏನ್ರಿ ನೀವು ಬಂದಾಗಲೇ ಕಲ್ರಿ ಇಲ್ಲ ರೀ, ನಿಮ್ಮ ಪವರ್.
ನಿಂದು ನಿನ್ ಪವರ್ ಬಂದ ಆಮೇಲೆ ನಾವು ಆಗ್ಲೇ ಬಂದೋಗಿದ್ದೆ.
ಅವ್ರಿಗೆ ಮಾತ್ರ
ನಲವತ್ತು. ಹಾ, ಅಲ್ಲಿರೋದು ಮನೆ.
ಒಬ್ರು ಹಿಂದೆ ಒಬ್ರು ಮ- ಮುಂದೆ ಇಟ್ಕೊಳ್ಳಿ, ಆ ಥರ ಚೆನ್ನಾಗಿ ಒಂದು ತಿರುಗಿಸಿಡಿರಿ ಒಂದಿಬ್ರು. ಹಾಂ, ಹಾಗೆ. ಹ್ಞೂ.
ಇಲ್ಲಿ ನೋಡಿ ಅಣ್ಣ, ಆಮೇಲೆ ಎಲ್ಲ ಕೆಳಗೆ ಮಂಚ ಕೆಳಗಡೆ ಎಸ್, ಇಲ್ಲ ಇಲ್ಲ, ಎಲ್ಲ ಇಲ್ಲಿ ನೋಡಿ ದಯವಿಟ್ಟು.
ಕೆಳಗೆ ಕೆಳಗೆ ಇಡ್ರಿ, ಜಂಗಣ ಜಂಗಣ.
ಸರ್, ಏನು ವಿಶೇಷ ಇದೆ ಅಂತ ಹೇಳ್ಬಿಡಿ ಸರ್.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಸತ್ಯಗಣಪತಿ ಸ್ವಾಮಿಯವರ ಜಾತ್ರಾ ಮಹೋತ್ಸವದ ಆಹ್ವಾನ ಪತ್ರಿಕೆಯನ್ನು ಇವತ್ತು ಬಿಡುಗಡೆ ಮಾಡಿದ್ದೇವೆ. ಸಮಸ್ತ ತುರುವೇಕೆರೆ ತಾಲೂಕಿನ ಸಾರ್ವಜನಿಕರಲ್ಲಿ ಹಾಗೂ ಪಟ್ಟಣದ ನಾರ್ ಸಾರ್ವಜನಿಕರಲ್ಲಿ ಈ ಮೂಲಕ ಶ್ರೀ ಸತ್ಯಗಣಪತಿ ಸೇವಾ ಸಮಾಜದ ಪರವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಈ ವರ್ಷ ಹಮ್ಮಿಕೊಂಡಿದ್ದೀವಿ. ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಗಣಪತಿಯ ಹೋಮದೊಂದಿಗೆ ಎಲ್ಲ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಸಾರ್ವಜನಿಕರಿಂದ ಸಾರ್ವಜನಿಕರಿಗಾಗಿ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ತದನಂತರ ಸೊ ಭಾನುವಾರ ಏಳನೇ ತಾರೀಕು ಏಳು ಹನ್ನೆರಡು ಇಪ್ಪತ್ತೈದನೇ ಭಾನುವಾರ ಸಂಜೆ ಶ್ರೀ ಸ್ವಾಮಿಯವರಿಗೆ ಮಹಾಮಂಗಳಾರತಿ ಕಾರ್ಯಕ್ರಮ ನಡೆಯುತ್ತೆ. ಸೋಮವಾರ ಎಂದಿನಂತೆ ಶ್ರೀ ಸ್ವಾಮಿಯರ ಹಾಗೂ ಶ್ರೀ ಉಡುಸಮ್ಮ ದೇವರ ಉತ್ಸವವು ತುರುವೇಕೆರೆಯ ಎಲ್ಲ ರಾಜಬೀದಿಗಳಲ್ಲಿ ಬಹಳ ವಿಜೃಂಭಣೆಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಸಮಸ್ತ ಸಾರ್ವಜನಿಕರು, ಪಟ್ಟಣದ ನಾಗರಿಕರು ಈ ಒಂದು ಗಣೇಶೋತ್ಸವದ ಕಾರ್ಯಕ್ರಮದಲ್ಲಿ ಶ್ರದ್ಧಾಭಕ್ತಿಯಿಂದ ಭಾಗವಹಿಸಿ ಈ ವರ್ಷದ ಗಣೇಶೋತ್ಸವವನ್ನು ಯಶಸ್ವಿಯಾಗಿ ನಡೆಸಲು ಸಹಕರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ತಾರೀಕು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಸಂಜೆ ಆರು ಮೂವತ್ತಕ್ಕೆ ತುರುವೇಕೆರೆ ಕೆರೆಯಲ್ಲಿ ಶ್ರೀ ಸ್ವಾಮಿಯವರ ತೆಪ್ಪೋತ್ಸವದಲ್ಲಿ ಕೂರಿಸಿ ವಿಸರ್ಜನೆ ಮಾಡಲಾಗುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ ಇ ಡಿ ಸ್ಕ್ರೀನ್ ಏನು ವಿಸರ್ಜನಾ ಮಹೋತ್ಸವದ ಒಂದು ನೇರ ಪ್ರಸಾರವನ್ನು L E D screen L E D screen ಮೂಲಕ ಮಾಡಲಾಗುತ್ತೆ. ಅಲ್ಲಿ ವಿಶೇಷವಾಗಿ ಮದ್ದಿನ ಚಮತ್ಕಾರದ ಕಾರ್ಯಕ್ರಮ ಕೂಡ ಇದೆ. ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು, ಭಕ್ತಾದಿಗಳು ಭಾಗವಹಿಸಿ ಈ ಒಂದು ಉತ್ಸವದ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ.